ನವೀನ್ ರತ್ನ.
ಇದುವೇ ಇಲ್ಲಿಯ Shees ವಿಲೇಜ್. ಇದುವೇ ನಾವಾ ಕೇವ್.
ರೈಟ್ ರೈಟ್, ಸರಿ ನೋಡು, ಉಂಟು ಉಂಟು.
ಹೌದೌದೌದು.
ಒಂಜೇನಾ? ಇಜ್ಜಿ, ಮೂಜಿ ನಾಲ್ ಉಂಟು.
ಮೀನುಂಟಾ? ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Dubai ಇಲ್ಲದೆ UAE ಅಂದ ಕೂಡಲೇ ಎಲ್ಲರೂ ಸಾವು ಅಲ್ಲಿ posh buildings, posh mall, posh ಪ್ಲೇಸಸ್ಗಳು ಖಾಲಿ ಇರ್ತದೆ ಅಂತೇಳಿ ನೆನೆಸ್ತಾರೆ. ಆದರೆ ಇನ್ನೊಂದು ಪಾರ್ಟ್ ಆಫ್ UAE ತೋರಿಸ್ಲಿಕ್ಕೆ ಮರೆತು ಬಿಡ್ತಾರೆ. ಇದೆಲ್ಲ ಯಾವ ಟೂರಿಸ್ಟ್ಗೆ ಸಹ ಇಲ್ಲಿದ ಟೂರ್ ಗೈಡ್ ತೋರಿಸುದಿಲ್ಲ, ಆಯ್ತಾ? ನಾನಿವತ್ತು ತೋರಿಸುದು ನಿಮಗೆ ಇಲ್ಲಿಯ ಹಳ್ಳಿಗಳು. ಇಲ್ಲಿಯ ಹಳ್ಳಿ ಹೇಗಿರ್ತದೆ ಅಂತೇಳಿ ನೋಡುವ ಅಲ್ಲ, ಬನ್ನಿ ಹೋಗುವ. UAE ಅಲ್ಲಿ 7 ಎಮಿರೇಟ್ ಉಂಟು. 7 ಎಮಿರೇಟಲ್ಲಿ ಸಹ ಹೊಯ್ಗೆಯ ಕಲರ್ ಬೇರೆ ಬೇರೆ ಇರ್ತದೆ, ಆಯ್ತಾ? ಇದೇ ಒಂದು ಸ್ಪೆಷಾಲಿಟಿ ಅಂತೇಳಿ ಹೇಳ್ಬೋದು. ಶಾರ್ಜಾಂದ ಕೋರ್ಫಕ್ಕನ್ ಹೋಗ್ಲಿಕ್ಕೆ 5 ಟನಲ್ ಮಾಡಿದ್ದಾರೆ. ಈ ಟನಲಿಂದಾಗಿ 30 ನಿಮಿಷ ಸೇವ್ ಮಾಡಿ ಬೇಗನೆ ಕೋರ್ಫಕಾನ್ ಮುಟ್ಬೋದು. ಇಲ್ಲಿಯ ಟನಲ್ ನೋಡಿ, 5 ಟನಲ್ಗೆ 5 ಹೆಸರನ್ನು ಇಟ್ಟಿದ್ದಾರೆ.
ನವೀನ್ ರತ್ನ.
ಈ ಏರಿಯಾದ ಹೆಸರು Shees ಅಂತೇಳಿ. ಇದು Shees ಪಾರ್ಕ್, ಆಯ್ತಾ? ತುಂಬ ಟೂರಿಸ್ಟ್ನವರು ಇಲ್ಲಿ ಬರ್ತಾರೆ ತಮ್ಮ ಸಂಜೆ ಸನ್ರೈಸ್ ಇಲ್ಲದೆ ಸನ್ಸೆಟ್ ಅನ್ನು ಒಳ್ಳೆ ರೀತಿಯಲ್ಲಿ ಕಳೀಲಿಕ್ಕೆ. ಇಲ್ಲಿ ಕಾಣುವ ವಾಟರ್ಫಾಲ್ ಇರಲಿ, ಪಾರ್ಕ್ ಇರಲಿ, ಪಾರ್ಕಿನ ಗಿಡಗಳು ಎಲ್ಲ ನೆಟ್ಟದಾಯ್ತಾ? ಎಲ್ಲ ಮ್ಯಾನ್ ಮೇಡ್, ಯಾವುದು ನ್ಯಾಚುರಲ್ ಅಲ್ಲ. ಇದುವೇ Shees ಹಳ್ಳಿ. ಇಲ್ಲಿ ತುಂಬ ಜನರ ಫಾರ್ಮ್ಸ್ ಉಂಟು, ಲೋಕಲ್ನವರ ಫಾರ್ಮ್ಸ್. ಈ ಫಾರ್ಮ್ಗಳಲ್ಲಿ ಎಲ್ಲ ಆರ್ಗ್ಯಾನಿಕ್ ಫ್ರೂಟ್ಸ್ ಹಾಗೂ ವೆಜಿಟೇಬಲ್ಸ್ಗಳನ್ನು ಬೆಳೆಸ್ತಾರೆ. ಈ ಹಳ್ಳಿಯ ಜನರಿಗೆ Shees rest area ಅಂತೇಳಿ ಮಾಡಿದ್ದಾರೆ, ಆಯ್ತಾ? ಈ ರೆಸ್ಟ್ ಏರಿಯಾದಲ್ಲಿ ತುಂಬ ಅಂಗಡಿಗಳುಂಟು. ರೆಸ್ಟ್ ಏರಿಯಾ ಯಾಕಂದ್ರೆ ತುಂಬ ದೂರದಿಂದ ಡ್ರೈವ್ ಮಾಡಿ ಬಂದವರಿಗೆ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿ ಲೋಕಲಿ ಮಾರುವವರಿಂದ ಪರ್ಚೇಸ್ ಮಾಡ್ಬೋದು. ಅವರೆಲ್ಲ ಅವರ ಫಾರ್ಮಲ್ಲಿ ಎಂತೆಲ್ಲ ಬೆಳೀತದೆ ಅದನ್ನೇ ಬಂದು ಮಾರುದು. ಇಲ್ಲಿಯ ಹಳ್ಳಿ ಜನರಿಗೆ ಸ್ಕೂಲ್ ಹಾಗೂ ಆಸ್ಪತ್ರೆಯ ಫೆಸಿಲಿಟಿನೂ ಮಾಡಿದ್ದಾರೆ. ಎಲ್ಲರೂ ಇಷ್ಟು ಬಂದು ವಾಪಸ್ ಮನೆಗೆ ಹೋಗ್ತಾರೆ. ಆದರೆ Shees ಹಳ್ಳಿಯಿಂದ ಸ್ವಲ್ಪ ಎದುರು ಹೋದ್ರೆ ಇನ್ನೂ ಎಕ್ಸೈಟಿಂಗ್ ತುಂಬ ಪ್ಲೇಸಸ್ ಇದೆ, ಆಯ್ತಾ, ನೋಡ್ಲಿಕ್ಕೆ. ಇದೊಂದು ತುಂಬ ಕಷ್ಟದಾದ ಆಫ್ ರೋಡಿಂಗ್ ಅಂತೇಳಿ ಹೇಳ್ಬೋದು. ದಾರಿ ಗೊತ್ತಿದ್ರೆ ಸುಲಭ, ಆದರೆ ಡ್ರೈವ್ ಮಾಡ್ಲಿಕ್ಕಂತೂ ತುಂಬಾನೇ ಜಾಗ್ರತೆಯಲ್ಲಿ ಡ್ರೈವ್ ಮಾಡಬೇಕು.
ಚೆಲುವೆ ಕೊಡುವ ಹಸಿರು ಚಿಹ್ನೆ.
ಈ ಕಲ್ಲನ್ನು ನೋಡಿ ಒಮ್ಮೆ ಮಂಡೆ ಸುತ್ತಿತ್ತು, ಯಾವಾಗ ಬೀಳ್ತದಂತ ಗೊತ್ತಿಲ್ಲ, ಬ್ಯಾಲೆನ್ಸ್ ಅಲ್ಲಿ ನಿಂತಿದೆ. ವೀಕೆಂಡ್ ಅಂತೂ ನಾವು ಇಂಥ ಜಾಗಗಳಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತೇವೆ. ಯಾವುದು ಪೊಲ್ಯೂಷನ್ ಇಲ್ಲದ ಜಾಗ, ನಾಯ್ಸ್ ಪೊಲ್ಯೂಷನ್ ಅಂತೂ ಇಲ್ಲವೆಲ್ಲ, ಪೀಸ್ ಆಫ್ ಮೈಂಡ್ ಅಂತೇಳಿ ಹೇಳ್ತಾರಲ್ಲ, ಅದಂತೂ ಇಲ್ಲಿ ಸಿಕ್ಕಿಯೇ ಸಿಗ್ತದೆ. ಕೆಲವರು ಇಲ್ಲಿ ಟ್ರೆಕ್ಕಿಂಗ್ ಮಾಡ್ತಾ ಬರ್ತಾರೆ, ಬೆಟ್ಟಗಳನ್ನೆಲ್ಲ ಹತ್ತಲಿಕ್ಕೆ ಬರ್ತಾರೆ, ತುಂಬಾ ಇಂಟ್ರೆಸ್ಟ್ ಇದ್ದವರು.
ಕಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ.
ಈಗ ನಾವು ಎಲ್ಲಿ ಹೋಗ್ತಿದ್ದೇವೆ ಅಂದರೆ ಒಂದು ಕೇವ್ ಅನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಈ ಆಫ್ ರೋಡಿಂಗ್ ಟ್ರ್ಯಾಕ್ ಅಲ್ಲಿ ಒಂದು ಕೇವ್ ಉಂಟಾಯ್ತಾ, ಈ ಕೇವಿನ ಹೆಸರು ನಾವಾ ಕೇವ್ ಅಂತೇಳಿ.
ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ.
ಇದುವೇ ನಾವಾ ಕೇವ್. ತುಂಬಾ ಕಮ್ಮಿ ಜನ ಎಕ್ಸ್ಪ್ಲೋರ್ ಮಾಡಿದ್ದು. ಮುಂಚೆ ನೀರು ಇರ್ತಿರ್ಲಿಲ್ಲ, ಈಗ ನೀರು ಹರಿದು ಹರಿದು ಇಲ್ಲಿ ದಾರಿ ಮಾಡಿದ್ದಾರೆ. ಇಲ್ಲಿ ಗುಂಡಿ ಉಂಟಲ್ಲ, ಅದಕ್ಕೆಲ್ಲ ನೀರು ಅಲ್ಲೇ ಸೇರ್ತಾ ಉಂಟು. ಎಲ್ಲ ಮೌಂಟೇನ್ಸ್ಗಳ ನಡುವಲ್ಲಿ ಒಂದು ಕೇವ್. ಆ ಕೇವಲ್ಲಿ, ಕೇವ್ದು ಸೈಡಲ್ಲಿ ಕೂತ್ಕೊಂಡು ಕ್ಯಾಂಪಿಂಗ್ ಮಾಡ್ಬೋದು, ಇಲ್ಲದ ಎಂತ ಅಡಿಗೆ ಮಾಡಿ ತಿನ್ಬೋದು. ತುಂಬ ಜನ ರಾತ್ರಿ ಕ್ಯಾಂಪಿಂಗ್ ಸಹ ಮಾಡ್ತಾರೆ ಇಲ್ಲಿ. ನಾವಾ ಕೇವ್ ಈ ಕೇವಿನ ಹೆಸರು. ಇದುವೇ ನಾವಾ ಕೇವ್. ಮೀನುಂಟ ಅಂಕಲ್? ಮೀನುಂಟ?
ಎಲ್ಲ ಉಂಟು.
ತುಂಬ ಮೀನುಂಟಲ್ಲ?
ನಾನು ನೋಡುದು ಅದು ತಿನ್ಲಿಕ್ಕೆ ಬರ್ತದೆ ಸ್ಕಿನ್.
ಅದು ಮೀನಲ್ಲ ಏನು ಅಂಕಲ್? ಇದು ಪಾರಿಂದು ಮೀನಲ್ಲ, ಇದಕ್ಕೆಲ್ಲ ಬೇಡ. ಪೆಡಿಕ್ಯೂರ್ ಮಾಡೋ ಮೀನಲ್ಲ ಇದು.
ರೈಟ್ ಇದು, ರೈಟ್ ಇದು, ಸರಿ ನೋಡು. ಉಂಟು ಉಂಟು.
ಹೌದೌದು ಹೌದು.
ಏ ಬಾರಿ ಗುಜ್ಗುಲಿ ಗುಜ್ಗುಲಿ ಯಾವ್ದುಂಟು ಅಲ್ಲ, ತಿನ್ನೋದುಂಟು.
ಒಂಜೇನಾ?
ಇಜ್ಜಿ, ಮೂಜಿ ನಾಲು ಉಂಟು.
ಡೆಡ್ ಸ್ಕಿನ್ ತಿನ್ಪುಂಡು.
ಅಂಕಲ್ ಪೆಡಿಕ್ಯೂರ್ ಮಾಡ್ತಾ ಇದ್ದಾರೆ.
ಮೂಜಿ ನಾಲು ಉಂಟು. ಒಲ್ಲ ಮೂರ್ಲ ಬತ್ತಡೆ ತುಲ.
ಡೆಡ್ ಸ್ಕಿನ್ ಪೂರ.
ಓ, ಇದ್ದಾರೆ.
ಓ, ತಿನ್ನುದು ಸ್ಟೈಲ್ ನೋಡ.
ಒಂದು ಎಕ್ವೇರಿಯಂ ಪಾಡ್ದ ನಾವು.
ಅವು ತಿಕ್ಕುಜಿ, ಕೈಟೇ ಸಿಕ್ಕುಜಿ.
ಅದೊಂದು ಪತ್ತನ ದಾದ ದುಮ್ಮಿ ಇಂಕಿತ್ತಿನ ತೋಡ್ಡ ಮೀನು.
ಅಲ್ಲೇ ಒಂದು ಕೈಟೆ ಸಿಕ್ಕುಜಿ, ಪೂರ ಜನ ತಿನ್ನೋದಿಲ್ಲ.
ಪೆಡಿಕ್ಯೂರ್ ಪೆಡಿಕ್ಯೂರ್ ಆಗ್ತಾ ಉಂಟು.
ನೀರು ಎಡ್ಡೆ ಉಂಡು ಅವು ನೊರೆ.
ಇದುವೇ ನಾವಾ ಕೇವ್. ಇಲ್ಲೆಲ್ಲ ನೀರು ತುಂಬಿದೆ. ಲಾಸ್ಟ್ ಟೈಮ್ ನಾವು ಬರುವಾಗ ಇಲ್ಲಿ ನೀರು ಇರಲಿಲ್ಲ, ಈಗ ಫುಲ್ ನೀರು ತುಂಬಿದೆ.
ಎಪಿಗ್ರಫಿ ರಾಕ್ ಸೈಟ್ ಅಂತ ಇದು, ಆರ್ಕಿಯೋಲಾಜಿಕಲ್ ಸೈಟ್ ನೋಡಿ. ಈ ಏರಿಯಾ ಇಲ್ಲಿ ಫುಲ್ ಕವರ್ ಮಾಡಿದಾರಲ್ಲ ಫೆನ್ಸಲ್ಲಿ, ಅದು ಆರ್ಕಿಯೋಲಾಜಿಕಲ್ ಸೈಟ್ ಅಂತೇಳಿ ಹೇಳ್ತಾರೆ. ಎಂಥದ ಒಂದು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಉಂಟು ಅಂತ ಹೇಳ್ತಾರೆ. ಇದೇ ಆರ್ಕಿಯೋಲಾಜಿಕಲ್ ಸೈಟ್, ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಉಂಟು ಅಂತ ಹೇಳ್ತಾರೆ. ನಾನು ಬಂದೆ, ಎಳಿತಿಲ್ಲ. ಇಲ್ಲ, ಎಳಿತಿಲ್ಲ, ನನ್ನನ್ನು ಎಳಿತಿಲ್ಲ. ಬಾರ ಇದ್ದಾನಲ್ಲ, ಎಳಿತಿಲ್ಲ. ಸಪುರದವ್ರು ಬಂದ್ರೆ ಎಳಿಬೋದು. ಆರ್ಕಿಯೋಲಾಜಿಕಲ್ ಸೈಟ್, ಕಲ್ಲು.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ.
ಇಲ್ಲಿ ಒಂದು ರೆಸ್ಟ್ ರೂಮ್ ಮಾಡಿ ಮಜ್ಲಿಸ್ ಆಗಿ ಮಾಡಿದ್ದಾರೆ. ಇಲ್ಲಿ ಕುತ್ಕೊಂಡು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ಇಲ್ಲಿ ಒಂದು ಫಾರ್ಮ್ ರೀತಿಯಲ್ಲಿ ಉಂಟು ಒಳಗೆ. ಇಲ್ಲಿ ವಾಶ್ರೂಮ್ ಉಂಟು. ಮೌಂಟೇನ್ ಎಲ್ಲ ನೋಡಿ. ಯಾರಿಗೆಲ್ಲ ವಾಶ್ರೂಮ್ ಹೋಗ್ಲಿಕ್ಕೆ ಉಂಟು, ಮೌಂಟೇನಲ್ಲಿ ಮಾಡಬೇಡಿ, ಇಲ್ಲಿ ಮಾಡಿ ಅಂತೇಳಿ ಇಲ್ಲಿ ವಾಶ್ರೂಮ್ ಕಟ್ಟಿದ್ದಾರೆ. ಲೇಡೀಸ್ಗೆ ಸಪ್ರೇಟ್, ಜೆಂಟ್ಸ್ಗೆ ಸಪ್ರೇಟ್. ಮಾಸ್ಕ್ಸ್ ಉಂಟು ಪ್ರೇಯರ್ ಮಾಡಲಿಕ್ಕೆ. ಆ್ಯಂಟಿಕ್ ರೀತಿಯಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಬೊಗರಿಯ ಗಿಡ, ಬೊಗರಿ ಬೊಗರಿ ನೋಡಿ ಇಲ್ಲಿ ವೀನಕ್ಕ, ಕೆಳಗೆ ಬಿದ್ದದ್ದು ಒಳ್ಳೆ ಉಂಟು ನೋಡಿ. ಇದೊಂದು ಯಾರ್ದ ಫಾರ್ಮ್. ಫಾರ್ಮ್ಗೆ ನೋಡುವವರೆಲ್ಲ ಜನ ಇದ್ದಾರೆ. ಬೆಟ್ಟ ಗುಡ್ಡೆ ಎಲ್ಲ ನೋಡಿ ನೋಡಿ ಹೊಟ್ಟೆ ಜೋರು ಹಸಿವೆ ಆಗ್ತಿತ್ತು. ಇಲ್ಲಿ ಇಫ್ತಾರಿ ಟೈಮ್ ಆದ ಕಾರಣ ಎಲ್ಲ ಸ್ಪೆಷಲ್ ಆಗಿ ಮಾಡಿದ ಐಟಮ್ಸ್, ಇಫ್ತಾರಿ ಟೈಮಲ್ಲಿ ಮಾಡಿದ ಐಟಮ್ಸನ್ನೆಲ್ಲ ಮಾರ್ತಿದ್ರು ಆಯ್ತಾ. ಇದು ಇಲ್ಲಿಯ ಫೇಮಸ್ ಡಿಶ್ ಆಯ್ತಾ. ಅರಬಿಕ್ ಕ್ಯೂಸಿನ್ ಅಂತೇಳಿ ಹೇಳ್ಬೋದು. ಲಿಕಾಮತ್ ಅಂತೇಳಿ ಕರೀತಾರೆ. ಇದು ಗೋಳಿ ಬಜೆ ರೀತಿಯಲ್ಲಿ ಸೇಮ್ ಟು ಸೇಮ್ ಸ್ವೀಟ್ ಆದ ಗೋಳಿ ಬಜೆ. ಅದಕ್ಕೆ ಮೇಲೆ ಸ್ವಲ್ಪ ಡೇಟ್ ಸಿರಪ್ ಹಾಗೂ ಬಿಳಿ ಎಳ್ಳು ಹಾಕ್ತಾರೆ. ಬಿಸಿ ಇರುವಾಗ ತಿಂದ್ರೆ ಅಂತೂ ಸೂಪರ್ ಸೆ ಉಪ್ಪರ್ ಅಂತೇಳಿ ಹೇಳ್ಬೋದು. ಇಷ್ಟು ಲಿಕಾಮತ್ಗೆ 10 ದಿರಮ್, ಅಂದ್ರೆ 220 ರೂಪಾಯಿ. Thank you. Chicken samosa ಅಲ್ಲ?
ಟೇಸ್ಟ್ ಉಂಟು, ಸಾಫ್ಟ್ ಮಾರ.
ಸಮೋಸ ಒಳ್ಳೆ ಉಂಟು, ಬಟ್ ತಣ್ಣಗೆ ಉಂಟು. ಯಾವಾಗ ಮಾಡಿ ಫ್ರೈ ಮಾಡಿ ಇಟ್ಟಿದ್ದಾರೆ, ಸೊ ಟೇಸ್ಟ್ ಉಂಟು ಚಿಕನ್ ಸಮೋಸ. ಹಸಿವೆ ಎಂತ ಸಾಕ್ತದೆ. ಸಮೋಸ ಬಾಬು.
ಓಪನ್ ಮಾಡ್ತೀರಾ?
ಇದು ಕೋರ್ಫಕಾನ್ ಏರಿಯಾ ಆಯ್ತಾ. ಈ ಪ್ಲೇಸಿನ ಹೆಸರು ಕೋರ್ಫಕಾನ್ ಅಂತೇಳಿ. ಇಲ್ಲಿ ಒಂದು ಆರ್ಟಿಫಿಷಿಯಲ್ ಆದ ವಾಟರ್ಫಾಲ್ ರೀತಿಯಲ್ಲಿ ಮಾಡಿದ್ದಾರೆ.
ಖೋರ್ಫಕಾನ್ ಸಿಟಿ.
ಈ ಪ್ಲೇಸಲ್ಲಿ ಇವತ್ತೇನ ಸ್ವಲ್ಪ ಜಾಗ ಕಾಣ್ತಾ ಉಂಟು. ರಮದಾನ್ ಟೈಮ್ ಆದ ಕಾರಣ, ಇಫ್ತಾರಿ ಟೈಮ್ ಆದ ಕಾರಣ ಎಲ್ಲ ಇಫ್ತಾರಿಯಲ್ಲಿ ಬ್ಯುಸಿ ಇದ್ದಾರೆ. ಇಲ್ಲದ್ರೆ ಇಲ್ಲಿ ಕೆಲಂಜಿ ಓಡಾಡ್ಲಿಕ್ಕೆ ಸಹ ಜಾಗ ಇರುವುದಿಲ್ಲ, ಅಷ್ಟು ರಶ್ ಇರ್ತದೆ. ನಾವು ಕೋರ್ಫಕಾನಲ್ಲಿರುವ ಬೀಚಿಗೆ ಬಂದಿದ್ದೇವೆ. ಕೋರ್ಫಕಾನ್ ಅಂದ್ರೆ ಈ ಪ್ಲೇಸಿನ ಹೆಸರು.
ಹೊರಗೆ ಪಾರ್ಕಿಂಗ್ ಮಾಡಿದ್ರೆ 2 ದಿರಮ್, ಒಳಗೆ ಮಾಡಿದ್ರೆ 10 ದಿರಮ್. ಸ್ವಿಮ್ಮಿಂಗ್ ಮಾಡುದಂತೆ ನೋಡಿ, ಮೂಗೆಲ್ಲ ಕಟ್ಟಿ ಬರ್ತಿದ್ದಾಳೆ. ಭಯಂಕರ ನೀರುಂಟು ಮಗ, ಮೆಲ್ಲ ಸ್ವಿಮ್ ಮಾಡು ಆಯ್ತಾ? ಯಬ್ಬ, ಮುಟ್ಟಿದ್ಯಾ? ಮುಟ್ಟಿದ್ಯಾನ ಅಕ್ಕ? ಅಕ್ಕ ಅಕ್ಕ, ಆಯ್ತಲ್ಲ ಕಡಿ, ಆಯ್ತಲ್ಲ ಕಡಿ. ಇವರೆಲ್ಲರದು ಫ್ರೆಂಡ್ಸ್ ಬಂದ್ರು. ಬೆಕ್ಕು ಸಮೇತ ಹೆದರಿ ಒಳಗೋಗಿದೆ. ಯಾವ ಭಾಷೆ ಮಗ? ಕನ್ನಡ ಮಾತಾಡು, ಕನ್ನಡ ಕಲಿಸುವ ಅದಕ್ಕೆ. ನೀನೇನು ಚೈನೀಸ್ ಮಾತಾಡ್ತಿದ್ದಿ? ಅಕ್ಕ ಅಕ್ಕ, ನೀನ್ ಸಹ ಒಳಗೆ ಬಾ ಅಕ್ಕ. ಬಾ ಬಾ, ಗಮ್ಮತ್ ಮಾಡುವ ಬಾ. ಬರ್ತೀಯಾ? ಅಲ್ಲಿ ನೋಡಿ, ಇನ್ನೊಬ್ಬ ಓಡಿದ. ಏ ಏ ಏ ಏ ಏ, ನೀನೆಲ್ಲಿ ಓಡುದು? ಅಕ್ಕ, Mama is gone. ಇದರ ತಾಯಿ ಹುಡುಕ್ಲಿಕ್ಕೆ ಹೋಗಿದ್ದಾಳೆ ಇವಳು. ಸಿಕ್ಕಿದ್ರ ಮಗ? ಅಲ್ಲಿ ಹೋಗ್ತಾ ಉಂಟು ಇನ್ನೊಂದು ಬೆಕ್ಕು. ಬರ್ತಾರೆ ಹೇಳು, ಈಗ ಬರ್ತಾರೆ ಹೇಳು ಇವನ್ಗೆ. ಹೇಗೆ ಮಾಡುದು?
ಊಟ ಬೇಕಾ?
ಬಾ ಮಗ, ಅದು ಹೆದರ್ತದೆ, ಬಾ ಬಾ ಬಾ.
ಪಾರ್ಕನ್ನು ಲೈಟ್ಸ್ ಇಂದ ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದಾರಲ್ಲ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಖೋರ್ಫಕಾನ್ ಬೀಚ್ ತುಂಬ ಹ್ಯಾಪ್ನಿಂಗ್ ಪ್ಲೇಸ್ ಆಯ್ತಾ. ತುಂಬ ಟೂರಿಸ್ಟ್ನವರು ಇಲ್ಲಿ ಬರ್ತಾರೆ. ಯಾಕಂದರೆ ಈ ಬೀಚ್ ಸ್ವಲ್ಪ ಗೋವಾ ವೈಬ್ಸ್ ಕೊಡ್ತದೆ. ಇಲ್ಲಿ ಪ್ಯಾರಾಶೂಟ್, ಪ್ಯಾರಾಗ್ಲೈಡಿಂಗ್ ಹಾಗೂ ಬೋಟಲ್ಲಿ ಒಂದು ರೈಡ್ ಕೊಂಡೋಗ್ತಾರೆ. ಮತ್ತು ಸ್ವಿಮ್ಮಿಂಗ್ ಮಾಡೋದಾದ್ರೆ ಸ್ವಿಮ್ಮಿಂಗ್ ಮಾಡ್ಬೋದು, ಆದರೆ ಪ್ರಾಪರ್ ಸ್ವಿಮ್ಮಿಂಗ್ ಡ್ರೆಸ್ ಹಾಕಬೇಕು. ಈ ಪ್ಲೇಸ್ ಶಾರ್ಜದ ಅಡಿಯಲ್ಲಿ ಬರ್ತದೆ. ಅದರಿಂದಾಗಿ ಶಾರ್ಜದಲ್ಲಿ ತುಂಬ ಸ್ಟ್ರಿಕ್ಟ್ ಡ್ರೆಸ್ಸಿಂಗ್ ಬಗ್ಗೆ. ಡ್ರೆಸ್ಸಿಂಗ್ ಪ್ರಾಪರ್ ಡ್ರೆಸ್ಸಿಂಗ್ ಹಾಕಿದರೆ ಸ್ವಿಮ್ ಮಾಡಲಿಕ್ಕೆ ಬಿಡ್ತಾರೆ. ಪ್ರಾಪರ್ ಡ್ರೆಸ್ ಅಂದರೆ ಬಿಕಿನಿ ಹಾಕಿ ಹಾರೋದಲ್ಲ, ಪ್ರಾಪರ್ ಫುಲ್ ಮೈ ಕವರ್ ಆಗುವ ಡ್ರೆಸ್ ಹಾಕಬೇಕು. ಈ ಬೀಚಲ್ಲಿ ಕ್ಲೀನ್ ಆದ washrooms, indoor play areas, restaurants ಹಾಗೂ ಒಳ್ಳೆ ರೀತಿಯ ಪಾರ್ಕಿಂಗ್ ಫೆಸಿಲಿಟಿನೂ ಮಾಡಿದ್ದಾರೆ. ರೋಮಲ್ಲಿ ಆಂಪಿ ಥಿಯೇಟರ್ ಉಂಟಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಆಂಪಿ ಥಿಯೇಟರ್ ಮಾಡಿದ್ದಾರೆ ಕೋರ್ಫಕಾನಲ್ಲಿ. ಇದು ಫೇಮಸ್ ಕೋರ್ಫಕಾನ್ ಫೋರ್ಟ್. ಇದು ಕೋರ್ಫಕಾನ್ನ ಗೌರ್ಮೆಂಟ್ ಆಫೀಸ್. ಇದು ಕೋರ್ಫಕಾನ್ದು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಮಾರ್ಕೆಟ್. ಈಗ ನಾವೊಂದು ಹೊಸದಾದ ಪ್ಲೇಸಿಗೆ ಹೋಗ್ತಿದ್ದೇವೆ ಆಯ್ತಾ. ಅಲ್ ಸುಹೂಬ್ ರೆಸ್ಟ್ ಏರಿಯಾ ಅಂತೇಳಿ ಈ ಪ್ಲೇಸಿನ ಹೆಸರು. ಇಲ್ಲಿ ಕುಲೆ ಓಪನ್ ಮಾಡಿದಾಗೆ ಗೇಟ್ ಓಪನ್ ಆಯಿತು, ಯಾರು ಸಹ ಇರಲಿಲ್ಲ. ಸೀದಾ ಬಂದೆವು. ಆದರೆ ಮತ್ತೆ ಗೊತ್ತಾಯಿತು, ಈ ಗೇಟ್ ಓಪನ್ ಆಗಿ ಗಾಡಿ ಹೋದ ಟೈಮಿಂದ ಒಂದು ತಾಸು ಅಲ್ಲಿ ರೆಸ್ಟ್ ಏರಿಯಾದಲ್ಲಿ ಇರುವುದಾದರೆ 20 ದಿರಮ್ಸ್. ಗಾಡಿ ಹಾಗೂ ಎಷ್ಟು ಜನ ಒಳಗಿದ್ದಾರೆ ಅದು ಚಿಂತಿಲ್ಲ, ಆದರೆ ಒಂದು ಗಾಡಿಗೆ 20 ದಿರಮ್ಸ್. ಮತ್ತೆ ಟೈಮ್ ಹೆಚ್ಚಾಗ್ತಾನೆ, ಚಾರ್ಜಸ್ ಸಹ ಹೆಚ್ಚಾಗ್ತದೆ. ವ್ಯೂ ವಿತ್ the restaurant ಅಂತೇಳಿ ಹೇಳ್ತಾರಲ್ಲ, ಇದು same to same restaurant with the view.
ತುಂಬ ಮೇಲೆ ಅಂದರೆ ತುಂಬ ಮೇಲೆ, ಅರೌಂಡ್ 7 ಕಿಲೋಮೀಟರ್ಸ್ ಮೇಲೆ ಬಂದಿದ್ದೇವೆ. ಇದೊಂದು ವಾಚ್ ಪಾಯಿಂಟ್ ಆಗಿ ಮೇಲೆ ನೋಡಲಿಕ್ಕೆ ಎಲ್ಲ ಕೆಳಗಿದು ವ್ಯೂ. ಡೇ ಟೈಮ್ಗೆ ಬಂದರೆ ಸಹ ಒಳ್ಳೆ ವ್ಯೂ ಇರ್ಬೋದು, ಬಟ್ ನೈಟ್ ಟೈಮ್ ಅಂತ ಹೇಳೋದು ಬೇಡ, ಎಲ್ಲ ಕಡೆ ಲೈಟೋ ಲೈಟ್, ಭಾರಿ ಚೆಂದ ಅಂತದೆ.
ರಾತ್ರಿಗಂತೂ ಹೇಳುದೇ ಬೇಡ, ತುಂಬ ಚೆಂದ ಕಾಣ್ತದೆ. ಡೇ ಟೈಮ್ ವ್ಯೂ ಸಹ ಒಳ್ಳೆ ಇರ್ಬೋದು, ಆದರೆ ರಾತ್ರಿಯ ಲೈಟ್ಸ್ ವ್ಯೂ ಅಂತೂ ಹೇಳುದೇ ಬೇಡ, ಸೂಪರ್ ಸೇ ಊಪರ್. ಫ್ಯಾಮಿಲಿಯಲ್ಲಿ ಮಕ್ಕಳಿದ್ರೆ ವ್ಯೂ ಎಲ್ಲಿ ಎಂತ ನೋಡ್ಲಿಕ್ಕೆ ಸಹ ಬಿಡುದಿಲ್ಲ ಅಲ್ಲ, ಪಿರಿ ಪಿರಿ ಮಾಡಿಕೊಂಡೇ ಇರ್ತಾರೆ. ವ್ಯೂ ನೋಡುವಾಗಲೇ ಇವರಿಗೆ ವಾಶ್ರೂಮ್ಗೆ ಹೋಗ್ಬೇಕು, ಒಂದ ತಿಂಡಿ ತಿನ್ಬೇಕು, ಒಂದ ನಿದ್ದೆ ಬರ್ತದೆ, ಏನಾದರೂ ಒಂದು ಬಂದೇ ಬರ್ತದೆ. ಅದರಿಂದಾಗಿ ಪೇರೆಂಟ್ಸ್ ಎಲ್ಲ ವ್ಯೂ ನೋಡ್ತಾ ಬ್ಯುಸಿ ಇರುವಾಗ ಮಕ್ಕಳನ್ನು ಎಂತ ಸಹ ಆಕ್ಯುಪೈಡ್ ಇರಬೇಕಲ್ಲ, ಅದಕ್ಕೆ ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಪ್ಲೇ ಏರಿಯಾ ಮಾಡಿದ್ದಾರೆ. ಪ್ಲೇ ಏರಿಯಾ ನೋಡಿ ಮಕ್ಕಳು ಅಂತೂ ಖುಷೋ ಖುಷ್, ತಂದೆ ತಾಯಿ ವ್ಯೂ ನೋಡಿ ಅಂತೂ ಖುಷೋ ಖುಷ್. ಇಬ್ಬರಿಗೆ ಸಹ ಬೇಜಾರಿಲ್ಲ, ಜಾಲಿ ಜಾಲಿ ಜಾಲಿ.
ಈ ಸ್ವಿಂಗ್ ಇರಲಿ, ಸೀಸಾ ಇರಲಿ, ಎಲ್ಲ ಸಾಲಿಡ್ ವುಡ್ ಹಾಗೂ ತುಂಬ ಡಿಫ್ರೆಂಟ್ ರೀತಿಯಲ್ಲಿ ಕಟ್ಟಿದ್ದಾರೆ ಆಯ್ತಾ. ನೋಡ್ಲಿಕ್ಕಂತೂ ಫುಲ್ ಆ್ಯಂಟಿಕ್ ಪೀಸ್ ಹೇಗಿರ್ತದೆ ಹಾಗೆ ಉಂಟು. ಏನೋ ಒಂದು ಡಿಫ್ರೆಂಟ್ ರೀತಿಯಲ್ಲಿ ಕಟ್ಟಿದ್ದಾರೆ.
ಎಂತ ಮಗ ಅದು? ಎಂತ ಇದು? ಎಂತ ಇದು? ಹಲೋ, ಎಂತ ಅದು?
Fire fighter.
Fire ಫೈಟರಾ? ಓ, ಕಾಂಟ್ರಾಕ್ಟ್ ಸಿಕ್ಕಿದ ನಿಂಗೆ? ಫೈರ್ ಬರುವಾಗೆ ಮಾಡಬೇಡ ಮಗ, ಹೋಗುವವೇನ ಬನ್ನಿ. ಹೋಗುದಿಲ್ಲ, ಇಲ್ಲೇ ಇರ್ತೀಯಾ? ನೆಕ್ಸ್ಟ್ ಟೈಮ್ ಬರುವಾಗ ಸಿಗುವ. Okay, bye.
View ಅನ್ನು ನೋಡಿ ಅಂತೂ ಟೈಮ್ ಪಾಸ್ ಆಗುದು ಗೊತ್ತೇ ಆಗುದಿಲ್ಲ. ತುಂಬ ಒಳ್ಳೆ ಗಾಳಿ. ಹೈಟಲ್ಲಿದ್ದ ಕಾರಣ ಗಾಳಿ ಅಂತೂ ಹೇಳುದು ಬೇಡ, ಸುಂಟರ ಗಾಳಿಯಾಗಿ ಹೊಡಿತಾ ಉಂಟು. ಹೋಗುವಾಗ ಬ್ಯಾರಿಯರ್ ಓಪನ್ ಮಾಡಲಿಕ್ಕೆ ಯಾರು ಇರಲಿಲ್ಲ, ಆಟೋಮ್ಯಾಟಿಕ್ ಸೆನ್ಸ್ ಆಗಿ ಓಪನ್ ಆಗಿತ್ತು. ಆದರೆ ಹಿಂದೆ ಬರುವಾಗ ಒಂದು ಜನ ಕೂತಿದ್ರು ಹಣ ಕಲೆಕ್ಟ್ ಮಾಡಲಿಕ್ಕೆ. ಇನ್ನು ಪ್ಲೇಸಸ್ ಎಲ್ಲ ನೋಡಿ ಆಯಿತು. ಇನ್ನು ಸೀದಾ ವಾಪಸ್ ಮನೆಗೆ, ಕೋರ್ಫಕಾನ್ ಟನಲ್ ಆಗಿ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. 8ಗೆ ಶರಣ್ಯನ ಬರ್ಡೇ, 8 ಏಪ್ರಿಲ್ಗೆ. Happy birthday, Sharanya. God bless you with all good health, wealth and happiness always. 16ಗೆ ಶಿಫಾನ birthday. Happy birthday, Shifa. God bless you with all good health, wealth and happiness always. 17ಗೆ Nicholas D'Souza ಅವರ birthday. Happy birthday, Nicholas. God bless you. 14ಗೆ Nazeema ಹಾಗೂ ಜಾಕಿರ್ ಹುಸೇನ್ ರವರ wedding anniversary. Happy wedding anniversary. God bless you. 15ಗೆ ಶಕೀಲಾ ರವರ birthday. Happy birthday, Shakeela. God bless you with all good health, wealth and happiness always. 7ಗೆ ಎಲ್ಸ್ಟನ್ ಹಾಗೂ ರೀನಾರವರ wedding anniversary. Happy wedding anniversary. God bless you both always. 15ಗೆ Chetan Praveen ಐಡಿಯಿಂದ birthday wish ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಹೆಸರು ಹೇಳಿಲ್ಲ ಯಾರಂತೇಳಿ. Happy birthday. God bless you. Happy birthday ಹೇಳಿ ಬಾಬು.
ಹ್ಯಾಪಿ ಬರ್ತ್ಡೇ ಟು ಅಕ್ಕ. ಹ್ಯಾಪಿ
ಅಕ್ಕವ, ಆಂಟಿ, ಅಂಕಲ ಗೊತ್ತಿಲ್ಲ ಮಗ.
ಅಕ್ಕ, happy birthday, happy birthday, happy birthday ಅಕ್ಕ.
Happy birthday. ನಿಮ್ಮೆಲ್ಲರ ಕಮೆಂಟ್ಸ್, ಲೈಕ್ ಹಾಗೂ ಶೇರ್ಸ್ ನೋಡೋದು ತುಂಬ ಖುಷಿ ಆಗ್ತದೆ. ತುಂಬ ಮೋಟಿವೇಟ್ ಹಾಗೂ ಸಪೋರ್ಟ್ ಮಾಡ್ತೀರಾ. ತುಂಬ ತುಂಬ thanks ತಮ್ಮ ಪ್ರೀತಿಗೆ. ಈ ವ್ಲಾಗ್ ಅನ್ನು ಇಷ್ಟ ಆದರೆ ದಯವಿಟ್ಟು ಎಲ್ಲರಿಗೆ ಶೇರ್ ಮಾಡಿ, ಲೈಕ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.